ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಬರ್ರಿ, ಇವತ್ತು ನಾನು kirik sali palya ಮಾಡ್ತೀನಿ ನೋಡಿರಿ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಕಿರಿಕ್ ಸಾಲಿನ ಸೋಸಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. 2-3 ಸರಿ ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕ್ರಿ. ಮಣ್ಣು ಇರುತ್ತಲ್ರಿ, ಅದಕ್ಕೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅದಕ್ಕೆ ಈಗ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಸೋಸಿದ ಮೇಲೆ ಅದು ಸ್ವಲ್ಪ ಇತ್ತು ರೀ, ತೊಳೆದು ಇಟ್ಕೊಂಡಿದ ಮೇಲೆ ಎಷ್ಟೊಂದು ಆಗಿಬಿಟ್ಟಿದೆ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಗ್ರೀನ್ ಗ್ರೀನಾಗಿ. ಈ ಪಲ್ಯ ಮಾಡ್ಕೊಂಡು ತಿಂದರೆ ಸಖತ್ತಾಗಿರ್ತೈತೆ ನೋಡಿರಿ. ಎಷ್ಟು ಸೂಪರಾಗಿ ಕಾಣ್ತಿದೆ ನೋಡಿರಿ. ರೊಟ್ಟಿ ಒಟ್ಟಿಗೆ ತಿಂದರೆ ಸೂಪರ್ ಅಂದರೆ ಸೂಪರಾಗಿರುತ್ತೆ ನೋಡಿರಿ. ಇದು kirik sali palya, ಕಿರಿಕ್ ಸಾಲಿ ಸೊಪ್ಪು ಅಂತಾರೆ ನೋಡಿರಿ ಅದಕ್ಕೆ ನಮ್ಮ ಸೈಡ್. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಉಪ್ಪು, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿನ ಅರೆದು ಇಟ್ಕೊಂಡು ನೋಡಿರಿ. ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಬೇಕು ನೋಡಿರಿ. ಸ್ವಲ್ಪ ಅರಿಶಿನ ಪುಡಿ ರೀ. ಇಷ್ಟೇ ನೋಡಿರಿ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಇಷ್ಟಿದ್ದರೆ ಪಟ್ ಅಂಥೇಳಿ 5 ನಿಮಿಷದಲ್ಲಿ ಮಾಡ್ಬೋದು ನೋಡಿರಿ. ಬರ್ರಿ ಈಗ ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ ಮೇಲೆ ಅದು ಸಾಸಿವೆ ಚಟಪಟ ಚಟಪಟ ಅಂತ ಸಿಡಿಬೇಕು ನೋಡಿರಿ. ಸಿಡಿದ್ರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಸೂಪರ್ ಅಂದ್ರೆ ಸೂಪರಾಗಿರುತ್ತೆ ನೋಡಿರಿ. ಇದು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತಿಂದುಬಿಟ್ರಂದ್ರೆ ಎಂಥ ಮಸ್ತ್ ಇರ್ತೈತೆ ನೋಡಿರಿ. kirik sali palya ಜೊತೆಗೆ ಬಿಸಿ ಬಿಸಿ ರೊಟ್ಟಿ ಇರ್ಬೇಕು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಮತ್ತು ಇದ್ರಾಗ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೋಬೇಕು ನೋಡಿರಿ. ಅದು ಸ್ವಲ್ಪ ಕೆಂಪು ಬಣ್ಣ ಬರ್ಬೇಕು ರೀ ಬೆಳ್ಳುಳ್ಳಿ. ಆಮೇಲೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರೋದು ಸೊಪ್ಪು ಹಾಕ್ಕೊತಿದ್ದೀನಿ ನೋಡಿರಿ, ಕಿರಿಕ್ ಸಾಲಿ ಸೊಪ್ಪು ಎಲ್ಲವನ್ನು ಹಾಕೋಬೇಕು ನೋಡಿರಿ. ಈಗ ಎಷ್ಟೊಂದು ಕಾಣಿಸ್ತಿದೆ ಅಲ್ವಾ, ಬೇಯ್ದ ಮೇಲೆ ಬೇಯ್ತಾ ಬೇಯ್ತಾ ಅದು ಕರಗಿ ಬಿಡ್ತೈತೆ ನೋಡಿರಿ ಸೊಪ್ಪು. ಈಗ ಫುಲ್ ಎಷ್ಟೊಂದಿದೆ ಅಂತ ಅನಿಸುತ್ತೆ. ಅದಕ್ಕೆ ಇವಾಗೇನೆ ಅರ್ಶಿನ ಪುಡಿ ಹಾಕ್ಕೊತಿದ್ದೀನಿ. ಅರ್ಶಿನ ಪುಡಿ, ಉಪ್ಪು ನೋಡ್ಕೊಂಡು ಹಾಕೋಬೇಕು ನೋಡಿರಿ. ಉಪ್ಪು ಇದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕ್ರಿ. ಆದರೂ ಕೂಡ ಇವಾಗ ಸೊಪ್ಪು ಜಾಸ್ತಿ ಕಾಣಿಸ್ತೈತಲ್ರಿ, ಆಮೇಲೆ ಕರಗಿ ಸ್ವಲ್ಪ ಆಗ್ತೈತಿ. ಅದಕ್ಕೆ ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಇದಕ್ಕೆ ಉಪ್ಪು ಜಾಸ್ತಿ ಇದ್ರೇನ ಸ್ವಲ್ಪ ಟೇಸ್ಟ್ ಬರುತ್ತೆ ರೀ. ಅರದು ಇಟ್ಕೊಂಡಿದ್ನಲ್ರಿ ಖಾರನ, ಅದನ್ನು ಇವಾಗ ಹಾಕ್ಕೊತಿದ್ದೀನಿ ನೋಡಿರಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ.
ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಖಾರ, ಉಪ್ಪು, ಅರಿಶಿಣ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಸಖತ್ತಾಗಿ ಘಮ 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 ಅಂತ ಬರ್ತಿದೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ ಇದು ಪಲ್ಯ. ಫಟ್ ಅಂತೇಳಿ 5 ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು ನೋಡ್ರಿ ಇದನ್ನು. ಟೇಸ್ಟನ್ನು ಹಾಗೆ ಇರ್ತೈತ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ಥರ ಕಿರಿಕ್ ಸಾಲಿ ಪಲ್ಯ ಮಾಡಿದರೆ ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂದುಬಿಟ್ರೆ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ ಇದು ಕಿರಿಕ್ ಸಾಲಿ ಪಲ್ಯ. ಎಲ್ಲವೂ ನೀಟಾಗಿ ಕೂಡಿಸ್ಕೋಬೇಕು ನೋಡ್ರಿ. ಈ ಸೊಪ್ಪಲ್ಲಿ ನೀರು ಇರ್ತೈತ್ರಿ, ಆ ನೀರಲ್ಲಿನೇ ಬೇಯ್ಬೇಕು ನೋಡ್ರಿ. ಇದು ಎಳೆದಿತ್ತಂದ್ರೆ ಬೇಗ ಬೇಯ್ತೈತ್ರಿ. ನೋಡಿಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ನೀರು ಬೇಕನ್ಸಿದ್ರೆ ಸ್ವಲ್ಪನೇ ಸ್ವಲ್ಪ ಹಾಕೋಬೋದು ರೀ, ಇಲ್ಲಾಂದ್ರೆ ಇದರಲ್ಲೇನೆ ಸೊಪ್ಪಲ್ಲೇ ನೀರು ಇರ್ತೈತೆ ರೀ. ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ನೀರು ತಾನೇ ಬಿಡ್ತೈತೆ ರೀ ಅದು, ಅದರಲ್ಲೇ ಬೇಯ್ದು ಬಿಡ್ತೈತೆ ನೋಡ್ರಿ ಅದು. ನೋಡಿರಿ ಎಷ್ಟೊಂದು ನೀರು ಬಿಡ್ತು, ಅದರಲ್ಲೇ ಬೇಯ್ತೈತೆ ರೀ. ಬೇಕನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ನೋಡ್ರಿ ಅಷ್ಟೇ. ಮಸ್ತ್ ಇರ್ತೈತೆ ರೀ ಇದು ಕಿರಿಕ್ ಸಾಲಿ ಪಲ್ಯ ಅಂದರೆ. ನೋಡಿರಿ ಎಲ್ಲವೂ ಮಿಕ್ಸ್ ಆಯಿತು. ಸೊಪ್ಪು ನೋಡಿರಿ ಎಷ್ಟೊಂದು ಇತ್ತಲ್ವ, ಇವಾಗ ನೋಡಿರಿ ಕರಗ್ತಾ ಕರಗ್ತಾ ಎಷ್ಟಾಗಿಬಿಟ್ಟಿದೆ, ಸ್ವಲ್ಪನೇ ಆಗಿಬಿಡ್ತೈತೆ ನೋಡಿರಿ ಅದು. ಅದೇ ನೀರಲ್ಲಿ ಈಗ ಸ್ವಲ್ಪ ಬೇಯಲ್ರಿ. ಇದನ್ನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ಕೊಂಬಿಡೋಣ. ನೋಡಿರಿ ಯಾವ ಥರ ಬೆಂದಿದೆ ಅಂಥೇಳಿ. ಸ್ವಲ್ಪ ಅದನ್ನು ತಗೊಂಡು ನೋಡ್ಬೇಕು ನೋಡಿರಿ ಬೆಂದಿದೆ ಇಲ್ವೋ ಅಂಥೇಳಿ. ಇಲ್ಲಾಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಬೇಯಿಸ್ಕೋಬೋದು. ನೀರು ಹಾಕೋ ಅವಶ್ಯಕತೆ ಇರಲ್ಲ ರೀ. ಅಂದ್ರೂ ಒಂದೊಂದು ಬಲ್ತಿದ್ದು ಇರ್ತೈತಲ್ರಿ, ಸ್ವಲ್ಪ ಹಾಕ್ಕೊಂಡ್ರು ಹಾಕೋಬೋದು ರೀ, ಇಲ್ಲಾಂದ್ರೆ ಅದರಲ್ಲೇ ಬೇಯ್ದು ಬಿಡ್ತೈತೆ ರೀ ಅದು. ಇಷ್ಟೇ ನೋಡಿರಿ, ಇದು ರೆಡಿ ಆಯ್ತು ನೋಡಿರಿ ಇವಾಗ ಕಿರಿಕ್ ಸಾಲಿ ಪಲ್ಯ. ಎಷ್ಟು ಈಸಿಯಾಗಿ ಐತೆ ಅಲ್ವಾ ರೀ, ಸಿಂಪಲ್ಲಾಗಿದೆ ನೋಡಿರಿ. ಸೊಪ್ಪು ಮನೆಯಲ್ಲಿತ್ತಂದರೆ ಪಟ್ ಅಂತ ಮಾಡ್ಕೊಂಬಿಡ್ಬೋದು ನೋಡಿರಿ. ಆಯ್ತು ನೋಡಿರಿ, ಈಗ ರೆಡಿ ಆಯಿತು. ಬರ್ರಿ ನೋಡೋಣ ಯಾವ ಥರ ಬಿಸಿ ರೊಟ್ಟಿಯೊಂದಿಗೆ ಸವಿಯೋಣ. ನೋಡಿ ಕಿರಿಕ್ ಸಾಲಿ ಪಲ್ಯ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸರ್ವ್ ಮಾಡಿದ್ದೀವಿ. ಹೆಂಗಿದೆ ನೋಡಿರಿ, ಸಖತ್ತಾಗಿದೆ. ಬಿಸಿ ರೊಟ್ಟಿ ಜೊತೆಗೆ ಕಿರಿಕ್ ಸಾಲಿ ಪಲ್ಯ ತಿಂದುಬಿಟ್ರೆ ಸೂಪರ್ ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್ ನೋಡಿರಿ ಅದು.
ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ನೋಡಿರಿ, ಯಾವ ಥರ ಬಂದಿದೆ ಅಂತ. ನೋಡಿರಿ ಎಷ್ಟು ಸಖತ್ತಾಗಿದೆ. ಬಿಸಿ ರೊಟ್ಟಿ ಜೊತೆಗೆ ಕಿರಿಕ್ ಸಾಲಿ ಪಲ್ಯ ತಿಂದುಬಿಟ್ರೆ ಸಖತ್ತಾಗಿರುತ್ತೆ ನೋಡಿರಿ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋಸ್ ನೋಡಿದ್ದೀರಾ, thank you, thanks for watching. Share ಮಾಡಿ, comment ಮಾಡಿ, like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.